ಎಲ್ಲ ಕಾರ್ಖಾನೆಗಳ ವಿಸ್ತರಣೆಗೆ ಬಸಾಪುರ ಕೆರೆ, ಬಸಾಪುರ ಕೆರೆ, ಬಸಾಪುರ ಕೆರೆ. ಈಗ ಎಲ್ಲರ ನಡಿಗೆ ಕೊಪ್ಪಳದ ಕಡೆಗೆ ಅನ್ನುವಂತಹ ಘೋಷಣೆಯನ್ನು ಕಪ್ಪತ್ ಗುಡ್ಡದ ಸ್ವಾಮಿಗಳು ಕೊಟ್ಟಿದ್ದಾರೆ, ನಂದಿಗೇರಿ ಸ್ವಾಮಿಗಳು ಕೊಟ್ಟಿದ್ದಾರೆ. ಅದಕ್ಕಾಗಿ ಎಲ್ಲ ಕೊಪ್ಪಳದ ಜನರು ಕೂಡ ಕೊಪ್ಪಳದ ಜನರು ಕೂಡ ನಾವೆಲ್ಲ ಏನಾದರೂ ನೋಡಿ ಬರಬೇಕಾದ ತೀರ್ಥ ಸ್ಥಳ ಇದ್ರೆ ಅದು ಕಪ್ಪತ್ ಗುಡ್ಡ. ನಾವು ಅಲ್ಲಿ ಇಲ್ಲಿ ಹೋಗದೆ ಕಪ್ಪತ್ ಗುಡ್ಡಕ್ಕೆ ಪ್ರಯಾಣ ಮಾಡಲಿಕ್ಕೆ ಇವತ್ತು ಬಗನಾಳ ಶಾಲೆಯ ಮಕ್ಕಳಿಗೆ ಸ್ವಾಮೀಜಿಯವರು ಹೇಳಿದ್ದಾರೆ, ಪ್ರೇರಣೆಯನ್ನು ಕೊಟ್ಟಿದ್ದಾರೆ. ಅವರು ಎರಡು ಮೂರು ವರ್ಷಗಳ ಹಿಂದೆ ನಮ್ಮ ಇಲ್ಲಿ ಕುಡಗುಂಟಿಯವರು ಅಲ್ಲಿ ಕೆಳಗಡೆ ಕೂತಿದ್ದಾರೆ, ಅವರಿಗೂ ನನಗೂ ಕಪತ್ ಗುಡ್ಡಕ್ಕೆ ಬರ್ಲಿಕ್ಕೆ ಹೇಳಿದ್ರು. ನಮಗೆ ಕಪತ್ ಗುಡ್ಡಕ್ಕೆ ಬರ್ಲಿಕ್ಕೆ ಆಗಲಿಲ್ಲ. ಸ್ವಾಮೀಜಿಯವರೇ ಈ ಒಂದು
ಬೇಕು. ಪರಿಸರ ರಕ್ಷಣೆ, ಪರಿಸರ ರಕ್ಷಣೆ. ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ?
ಮಾಡ್ತಾ ಇದ್ದೇವೆ. ನಾವು ಕೈಗಾರಿಕೆಗಳ ವಿರೋಧಿಗಳಲ್ಲ. ಕೈಗಾರಿಕೆಗಳು ಜನ ವಸತಿಯಿಂದ ದೂರ ಇರಬೇಕಲ್ಲದೆ ಜನರ ವಸತಿಯಲ್ಲಿ ಅವು ಪ್ರವೇಶ ಮಾಡಿದರೆ ಈಗೇನು ಗಿಣಿಗೇರಿ, ಅಲ್ಲಾನಗರ, ಬಗನಾಳ, ಕಾಸನಕಂಡಿಯಲ್ಲಿ ಆಗಿದೆ ಅಂತ ದುಸ್ಥಿತಿ ಎಲ್ಲ ಕಡೆಗೆ ಆಗ್ತದೆ. ಪರಿಸರವನ್ನು ಕೊಂಡುಕೊಳ್ಳಲಿಕ್ಕೆ ಆಗೋದಿಲ್ಲ. ಸಾವಿರಾರು ವರ್ಷಗಳಿಂದ ಇದು ನಿರ್ಮಾಣ ಆಗಿರೋದ್ರಿಂದ ಇಲ್ಲಿ ಉತ್ತಮ ಗಾಳಿ, ಬೆಳಕು, ನೀರನ್ನು ಉಳಿಸ್ತಕ್ಕಂತಹ, ಅಂತರ್ಜಲವನ್ನು ನಾಶ ಮಾಡದೇ ಇರತಕ್ಕಂಥ, ನಮ್ಮ ಮುಂದಿನ ಪೀಳಿಗೆಗೆ ನಾವು ಏನಾದರೂ ಬಿಟ್ಟು ಹೋಗೋದಿದ್ದರೆ ಉತ್ತಮ ಪರಿಸರವನ್ನು ಬಿಟ್ಟು ಹೋಗಬೇಕು. ಅವರು ದುಡಿದು ಬದುಕ್ತಾರೆ. ಉತ್ತಮ ಪರಿಸರ ಇಲ್ಲದೆ ಹೋದ್ರೆ ನಮ್ಮ ಮಕ್ಕಳಾಗ್ಲಿ, ಮೊಮ್ಮಕ್ಕಳಾಗ್ಲಿ.